ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೈಲಿ challenge ಹೇಗಿತ್ತು ಅಂತ ನೋಡೋಣ. ಇವತ್ತು ಮಾರ್ಕೆಟ್ ಟೋಟಲಿ ಖರಾಬ್, ಟೋಟಲಿ ಖರಾಬು. ನೋಡಿದ್ರೆ ನೋಡಿ ಗೊತ್ತಾಗುತ್ತೆ ನಿಮಗೆ. ಫಸ್ಟ್ 15 ಮಿನಿಟ್ಸ್ ಕ್ಯಾಂಡ್ಲಿನ ಬಾಡಿಯಿಂದ ಒಳಗೆ ಇತ್ತು ಮಾರ್ಕೆಟ್, ಎಲ್ಲೂ ಮೂಮೆಂಟ್ ಇಲ್ಲ. ಇಲ್ಲಿ ಹೀಗೆ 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 ಲಾಸ್ಟ್ ಒಂದು 15 ನಿಮಿಷ ಕ್ಯಾಂಡಲ್ ಅಲ್ಲಿ ಮೂವ್ಮೆಂಟ್ ಕೊಟ್ಟಿದ್ದಾನೆ ಅಷ್ಟೇ, ಮತ್ತೆ ಎಲ್ಲೂ ಮೂಮೆಂಟೇ ಕೊಡ್ಲಿಲ್ಲ. ಸ್ಲೋಲಿ ಮಾರ್ಕೆಟ್ ಅಪ್ಸೈಡ್ ಅಲ್ಲಿ ಹೋಗಂಗ್ ಮಾಡಿ ಗ್ಯಾಪ್ ಅಪ್ ಓಪನ್ ಮಾಡಿದ್ದಾನೆ. First and foremost gap up open ಮಾಡಿ ಫಾಲ್ ಆದ. ಸೊ ಫಾಲ್ ಆಗಿ 15 ಮಿನಿಟ್ಸ್ ಬ್ರೇಕ್ ಲೋನು ಬ್ರೇಕ್ ಆಗಿಲ್ಲ, ರಿವರ್ಸ್ ತೆಗ್ದ. ಸೊ ಎಲ್ಲರ ಮೈಂಡಲ್ಲೂ ಈಗ ಇನ್ನು ಬ್ರೇಕ್ಔಟ್ ಆದ್ರೆ ಮೇಲೋಗುತ್ತೆ ಅಂತ ಎಲ್ಲ ಸಿ ತಗೊಂಡ್ರು. ಸಿ ತಗೊಳ್ತಿದ್ದಂಗೆನೆ ಮಾರ್ಕೆಟ್ ಫಾಲ್ ಆಯ್ತು. ಈ ರೇಟ್ ಅನ್ನ ಮತ್ತೆ ಕೊಡ್ಲೇ ಇಲ್ಲ ಮಾರ್ಕೆಟ್, ಆ ಸಿ ರೇಟ್ ಅನ್ನ ಮತ್ತೆ ಕೊಡ್ಲೇ ಇಲ್ಲ. ನೀವು ಇಲ್ಲಿ ನೋಡಬಹುದು ಚಾರ್ಟ್ ಅಲ್ಲೂ ಸಹ ನೋಡಿ, ಬೆಳಿಗ್ಗೆ ಸಿ ಬಂದಂತ ರೇಟು ನೋಡಿ, ಬೆಳಿಗ್ಗೆ ಸಿ ಬಂದಂತ ರೇಟು 138, ಓಕೆನಾ? ಆ 138 ಅನ್ನ ಟಚ್ಚೇ ಮಾಡಿದೆ, ಅಲ್ಲಿಂದ ಡೌನ್ ಡೌನ್ ಡೌನೇ ಬರ್ತಿದೆ. ಈಗಲೂ ಕ್ಲೋಸಿಂಗ್ ಆದಾಗ ನೋಡ್ಬೋದು ನೀವು, ಅದ್ರ ಹೈ ಹತ್ತತ್ರಕ್ಕೆ ಸೇಮ್ ಟು ಸೇಮ್ ಪೊಸಿಷನ್ ಬಂದಿದೆ, ಕರೆಕ್ಟ್ ಅಲ್ವಾ? ಆದ್ರೂ ಸಹ ಇಲ್ಲಿ ಸಿ ಜಸ್ಟ್ 98 ಅಲ್ಲಿ, ಅಂದ್ರೆ ಬೆಳಿಗ್ಗೆ ಇದ್ದ ಪೊಸಿಷನ್ ಅಲ್ಲೇ ಈಗಿದ್ರು ಸಹ 98. ಈ ಒಂದು 40 ರೂಪಾಯಿ ಏನಾಯ್ತು ಅಂತ ಹೇಳಿದ್ರೆ, ಇದನ್ನ ಹೇಳೋದು ಪ್ರೀಮಿಯಂ ಡಿಕೆ. ಈಗ ಕರಗುತ್ತೆ ಮಾರ್ಕೆಟ್ ಅಲ್ಲಿ, ಪ್ರೀಮಿಯಂ ಕರಗುತ್ತೆ ಅಂತ ಹೇಳ್ತಾರಲ್ಲ, ಅದನ್ನ ಪ್ರೀಮಿಯಂ ಡಿಕೆ, ಟೀಟಾ ವ್ಯಾಲ್ಯೂ ಅಂತ ಹೇಳ್ತಾರೆ. ಸೊ ಈ ಟೀಟಾ ವ್ಯಾಲ್ಯೂ ಇಲ್ಲಿ ಕಾಣ್ಬೋದು, ಕ್ಲೀನ್ ಆಗಿ ಕಾಣ್ಬೋದು. 138 ಇಂದ 98 ಅಂದ್ರೆ 100 ಪಾಯಿಂಟ್ 40 ಪಾಯಿಂಟ್ಸ್ ಅನ್ನ ಕರಗಿಸಿದ್ದಾನೆ. ಕರಗ್ಸಕ್ಕೆ ಕಾರಣ ನೋಡಿ, ಇಲ್ಲಿ ಸೇಮ್ ರೇಟ್ ಅಲ್ಲಿ ಇಲ್ಲಿ ಹೈ ಎಷ್ಟಿದೆ ಸ್ಪಾಟ್ ಅಲ್ಲಿ, ಅದೇ ಹೈ ಅಲ್ಲಿ ಇದ್ದಾನೆ, ಬಟ್ ಇಲ್ಲಿ ಇಲ್ಲ. ಓಕೆ, ಇಲ್ಲಿಂದ ಫಾಲ್ ಆಗ್ಬೇಕಾದ್ರೆ ಪುಟ್ ಆಪ್ಷನ್ ಬಂತ ಅಂತ ನೋಡಿದ್ರೆ ನೋಡಿ, ಪುಟ್ ಆಪ್ಷನ್ ಹಾಗೆ ಮಾಡಿದ್ದಾನೆ. ಪುಟ್ ಆಪ್ಷನ್ ಮಾಡಿದಾನೆ, ಬೆಳಿಗ್ಗೆ ಗ್ಯಾಪ್ ಅಪ್ ಆಗಿದ್ರು ಸಹ ಪುಟ್ ಆಪ್ಷನ್ ಫಾಲ್ ಆದಾಗ ಒಂದು ಗ್ರೀನ್ ಕೊಟ್ಟ. ಅದಾದ ನಂತರ ಮತ್ತೆ ಅದು ಗ್ರೋ ಆದಾಗ ಫಾಲ್ ತಂದ. ಫಾಲ್ ತಂದು ಇಲ್ಲಿಂದ ನೋಡಿ 106 ಇಂದ ಅದು ಬರ್ಲೇ ಇಲ್ಲ, ಆ ಹೈ ಹತ್ರ ಬರ್ಲಿಲ್ಲ, ಓಪನಿಂಗ್ ಹತ್ರಕ್ಕೂ ಬರ್ಲಿಲ್ಲ. ಆದ್ರೆ ಇಲ್ಲಿ ಸ್ಪಾಟ್ ಅಲ್ಲಿ ನೋಡಿ, ಇದು ಲೋವರೆಗೂ ಬಂದಿದೆ, ಆಲ್ಮೋಸ್ಟ್ ನಿಯರ್ ಬೈ ವರೆಗೂ ಬಂದಿದೆ. ಬಟ್ ಇಲ್ಲಿ ಪುಟ್ ಆಪ್ಷನ್ ಅನ್ನ ಕೊಡ್ಲಿಲ್ಲ, ಪುಟ್ ಆಪ್ಷನ್ ಕರಗಿಸ್ತಿದ್ದ, ಬಟ್ ಜಾಸ್ತಿ ಮೂಮೆಂಟ್ಸ್ ಇಲ್ಲ. ಬಟ್ ನಾವು ಇವತ್ತು ನಿಮಗೆ ಗ್ರೂಪ್ ಅಲ್ಲೇ, ಜನರಲ್ ಗ್ರೂಪ್ ಅಲ್ಲೇ, ನಮ್ಮ ಕೋರ್ಸ್ ಗ್ರೂಪ್ ಅಲ್ಲೇ ನಿಮಗೆ ನಾವು ಲೈನ್ಸ್ ಅನ್ನೆಲ್ಲ ಪ್ರೊವೈಡ್ ಮಾಡಿದ್ವಿ. ಸೊ ಲೈನ್ಸ್ ಪ್ರೊವೈಡ್ ಮಾಡಿ ಜೊತೆಗೆ ನಿಮಗೆ ಎಲ್ಲಿಂದ ಎಲ್ಲಿಗೆ ಪುಟ್ ಆಪ್ಷನ್ ತಕೊಬಹುದು ಅಂತಾನು ನಾವು ಬರ್ದಿದ್ವಿ. 125 ಇಂದ 145 ವರೆಗೆ ಸಿಗುತ್ತೆ, ಸ್ಟಾಪ್ ಲಾಸ್ ಅನ್ನು ಮೆನ್ಷನ್ ಮಾಡಿದ್ವಿ. ಸೊ ಅದು ಪ್ರಕಾರವಾಗಿ ಪುಟ್ ಆಪ್ಷನ್ ಬಂತು. ಸೊ ಸುಮಾರು ಸ್ಟೂಡೆಂಟ್ಸ್ಗಳು ಮಾಡಿದ್ದಾರೆ, 20 ಪಾಯಿಂಟ್ಸ್ ಅನ್ನ ಕ್ಯಾಪ್ಚರ್ ಮಾಡಿದ್ದಾರೆ, ಓಕೆನಾ? ಅದಾದ್ಮೇಲಿಂದ ಮಧ್ಯಾಹ್ನ ಮೇಲೆ CA ಬರೋದು ಅಂತೇಳಿ CE ಕೊಟ್ವಿ. ಟಾರ್ಗೆಟ್ 104 ಟಾರ್ಗೆಟ್ ಕೊಟ್ಟಿದ್ವಿ, ಸ್ಟಾಪ್ ಲಾಸ್ 80 ಕೊಟ್ಟಿದ್ವಿ. ಅದ ಮಾತ್ರ ಸ್ಟಾಪ್ ಲಾಸ್ ಹಿಟ್ಟಾಯ್ತು. ಇಲ್ಲಿ ನೋಡ್ಬೋದು ನೀವು, ಸಿ ನಲ್ಲಿ ಸ್ಟಾಪ್ ಲಾಸ್ 75 ವರೆಗೆ ಬಂದು ಸ್ಟಾಪ್ ಲಾಸ್ ಹಿಟ್ ಮಾಡಿ ಮತ್ತೆ ಮೂವ್ಮೆಂಟ್ ಕೊಟ್ಟಿದೆ. ಇದೇ ಕ್ಯಾಂಡಲ್ ಮೂವ್ಮೆಂಟ್ ಕೊಡ್ತಾನೆ ಅಂತ ಲೆಕ್ಕ ಹಾಕಿದ್ವಿ, ಬಟ್ ಅದು ಸ್ವಲ್ಪ ಕೆಳಗೆ ಇಳಿದು ಮತ್ತೆ ಸ್ಟಾಪ್ ಲಾಸ್ ಹಿಟ್ ಮಾಡಿ ಮತ್ತೆ ನಮ್ದು 104 ಟಾರ್ಗೆಟ್ಗೆ ರೀಚ್ ಆಗಿದೆ. But stop loss hit, stop loss hit, correct ಅಲ್ವಾ? ಸೊ ಇವತ್ತು ನ್ಯೂಟ್ರಲ್ ಡೇ ಆಯ್ತು. ಒಂದ್ ಕಡೆ ಬೈ, ಒಂದ್ ಕಡೆ ಒಂದ್ ಪಾಯಿಂಟ್, ಇನ್ನೊಂದ್ ಕಡೆಗೆ ಹೋಗಿದೆ. So market totally side ways ಇತ್ತು. ಅದೇ ಪ್ರಕಾರಕ್ಕೆ ನಿನ್ನೆ ನಾನು ನಿಮ್ಗೆ ಜನರಲ್ ಗ್ರೂಪ್ ಅಲ್ಲಿ ನಿಮ್ಗೆ ಪೋಸ್ಟ್ ಮಾಡಿದ್ವಿ. ಯಾಕೆಂದ್ರೆ ವಿಡಿಯೋ ಮಾಡ್ಬೇಕಾದ್ರೆ ಬೇಗ ಮಾಡಿದ್ರಿಂದ ನಾವಲ್ಲಿ ಹೇಳಲಿಕ್ಕೆ ಆಗಿಲ್ಲ ಬಗ್ಗೆ. ಬಟ್ ನಿನ್ನೆ ನಾನು ಪೋಸ್ಟ್ ಮಾಡಿದ್ದೆ, ಇದು ನಮ್ಮ ವರ್ಕಿಂಗ್ ಏರಿಯಾ ಅಂತ. ಆ ವರ್ಕಿಂಗ್ ಏರಿಯಾದಲ್ಲಿ ನೀವು ನೋಡ್ಬೋದು, ಮಾರ್ಕೆಟ್ ಫಾಲ್ ಆಗಿದ್ರು ಸಹ ಸೇಮ್ ಈ ಲೈನ್ ಅನ್ನೇ ಸಪೋರ್ಟ್ ತಗೊಂಡಿದೆ. ಆ ಸಪೋರ್ಟ್ ತಗೊಂಡಿದ್ದ ಲೈನ್ ಅನ್ನ ಝೋನ್ ಒಳಗಿದ್ರೆ ನೋ ಟ್ರೇಡಿಂಗ್ ಅನ್ಕೊಂಡಿದ್ವಿ. ಝೋನ್ ಇಂದ ಹೊರಗ್ ಬಂದ. ಹೊರಗ್ ಬಂದವನು ಇಲ್ಲಿ ರೀಟೆಸ್ಟ್ ಮಾಡಿ ಮತ್ತೆ ವಾಪಸ್ ಮೇಲೆ ಹೋಗ್ಲೇ ಇಲ್ಲ. ಈ ಝೋನ್ ಅನ್ನ ಬ್ರೇಕ್ ಮಾಡಿ, ಸ್ವಿಂಗ್ ಅನ್ನ ಬ್ರೇಕ್ ಮಾಡ್ಲೇ ಇಲ್ಲ. ಸೊ ಹಾಗಾಗಿ ಫಾಲೇ ಆಗ್ತಾ ಇದ್ದ. ಫಾಲ್ ಆದ್ಮೇಲಿಂದ ಒಳಗೆ ಕ್ಲೋಸಿಂಗ್ ಕೊಟ್ಟು ರೀಟೆಸ್ಟ್ ಮಾಡಬೇಕಾದ್ರೆ ನಾವೊಂದು ಪುಟ್ ಆಪ್ಷನ್ ಅನ್ನು ಮಾತ್ರ ಟ್ರೈ ಮಾಡಿದ್ವಿ. ಅದಾದ ನಂತರ ಯಾವುದು ಇಲ್ಲ. ಅದಾದ ನಂತರ ಯಾವುದು ಇಲ್ಲ. ಸಿ ಒಂದೇ ಒಂದು, ಅದು ರೀಟೆಸ್ಟ್ ಅಲ್ಲಿ ಸಿಕ್ಕಿದ್ದು, ಅದೊಂದು ಬಿಟ್ರೆ ಮತ್ತೆ ಯಾವುದು ಇಲ್ಲ. ಮತ್ತೆ ಫಾಲ್ ಅಲ್ಲೇ ಇತ್ತು. ಸೊ ಮತ್ತೆ ತಿರ್ಗಾ ಈ ಝೋನ್ ಹತ್ರ ಬಂದಾಗ ಮೇಲ್ಗಡೆ ಬರ್ಬೋದು ಅಂತ ಲೆಕ್ಕ ಹಾಕಿದ್ದು, ಅದೊಂದು ಸ್ವಲ್ಪ ಇಲ್ಲಿ ಯೂ ಟರ್ನ್ ಹಾಕಿದ್ದು, ವಾಪಸ್ ರಿಟರ್ನ್ ಬಂದು ಹೋದ. ಸೊ ಈ ರೀತಿ ಮಾರ್ಕೆಟ್ ಟೋಟಲಿ ಈ ಝೋನ್ ಅನ್ನ ಬ್ರೇಕ್ ಮಾಡಿ ಮೇಲೋಗಕ್ ಟ್ರೈ ಮಾಡ್ತು. ಈ ಝೋನ್ ಇಂದ ಕೆಳಗ್ ಬರ್ಲಿಕ್ಕೆ ಮನ್ಸಿಲ್ಲ. ಸೊ ಟೋಟಲಿ 15 ನಿಮಿಷ ಕ್ಯಾಂಡಲ್ ಒನ್ ಅವರ್ ಝೋನಿನ ಒಳಗೆ ಮಾರ್ಕೆಟ್ ಸ್ಟಕ್ ಆಯ್ತು. ಸೊ ಮಾರ್ಕೆಟ್ ಇವತ್ತು full and full side ways. ಈಗ ನಾಳೆ ಎಕ್ಸ್ಪೈರಿ ಇದ್ದಾಗ ಎಕ್ಸ್ಪೈರಿಯ ಮುಂಚಿನ ದಿವಸ ಸೈಡ್ ವೇಸ್ ಆಗಿತ್ತು ಅಂತ ಹೇಳಿದ್ರೆ ನೆಕ್ಸ್ಟ್ ಡೇ ಅದರ ಒಂದು ಡೈರೆಕ್ಷನ್ ಅಲ್ಲಿ ಮಾರ್ಕೆಟ್ ಹೋಗ್ಬೋದು ಅಂತ. ಬಟ್ ಏಕ್ದಮ್ ಹೋಗಕ್ಕಾಗಲ್ಲ. ಸೊ ಒಂದು ಝೋನ್ ಮಾರ್ಕ್ ಮಾಡಿಟ್ಟು ಆ ಝೋನ್ ಬ್ರೇಕ್ ಆದ್ಮೇಲಿಂದ ನಾವು ಅದ್ರ ಬಗ್ಗೆ ನೋಡೋಣ, ಓಕೆನಾ? ಸೊ ನಮ್ ಲೈನ್ಸ್ ಅನ್ನು ನೀವು ನಿಮ್ಗೆ ಕಳ್ಸಿದ ಲೈನ್ಸ್ ಪ್ರಕಾರ ನೋಡ್ಬೋದು. ಆ ಲೈನ್ಸ್ ಅನ್ನೇ ಸಪೋರ್ಟ್ ತಗೊಂಡು ಹೊರಟಂತ ಮಾರ್ಕೆಟ್. ಸೊ ಈ ಝೋನಿನ 50% ವರೆಗೆ ಮಾತ್ರ ಬಂದಿದೆ. ಈ ಎರಡು ಝೋನಿನ 50% ವರೆಗೆ ಮಾತ್ರ ಬಂದು ಮತ್ತೆ ಫಾಲೇ ಆಗಿದೆ. ಸೊ ಟೋಟಲಿ ಮಾರ್ಕೆಟ್ ಇವತ್ತು ಸೈಡ್ ವೇಸ್ ಅಲ್ಲಿ ಇತ್ತು. ಓಕೆ, ಈಗ ನಾಳೆದು ಲೈನ್ಸ್ಗಳು ಯಾವ್ದು ಅಂತ ನೋಡೋದಾದ್ರೆ ನೋಟ್ ಮಾಡ್ಕೊಳ್ಳಿ. ಸೊ ನಾಳೆನೂ ಅಷ್ಟೇ, ಮಾರ್ಕೆಟ್ ಈ ಝೋನ್ ಒಳಗಿದ್ರೆ ಏನು ಮಾಡೋದ್ ಬೇಡ. ಈ ಝೋನ್ ಬಿಟ್ಟು ಬಂತಂತ ಹೇಳಿದ್ರೆ ನಾವೊಂದು ಮೂವ್ಮೆಂಟ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. Like 347 upper limit, 305. So ಇದು ಅಪ್ಪರ್ ಲಿಮಿಟ್ ಅಲ್ಲಾದ್ರೆ, ಸೊ ನೋಡಿ, ಇದೇ ಝೋನ್ ಅನ್ನ ಟಚ್ ಮಾಡಿ ಫಾಲ್ ಆಗಿದೆ ಮಾರ್ಕೆಟ್. ಸೊ ಈ ಫಾಲ್ ಆಗಿದ್ದೆ ನಾಳೆನು ಕಂಟಿನ್ಯೂ ಆಯ್ತಂದ್ರೆ, first touch, second touch, third touch touch ಆಯ್ತು ಅಂತ ಹೇಳಿದ್ರೆ ನಾವೊಂದು ಫಾಲ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಆ ಫಾಲ್ ನಮಗೆ ಆಕ್ಚುಲ್ ಆಗಿ 24,167 ವರೆಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಬಟ್ ನಾಳೆ ಎಕ್ಸ್ಪೈರಿ ಇರೋದ್ರಿಂದ ಕೊಡೋಕೆ ಏನ್ ದೊಡ್ಡ ವಿಷಯ ಇಲ್ಲ, ಕೊಡ್ಬೋದು. ಬಟ್ ಒಂದ್ ಸ್ವಲ್ಪ ನೋಡ್ಕೊಂಡು ನಾವು ಅದನ್ನ ಪ್ಲಾನ್ ಮಾಡಿ ತೆಕೊಳ್ಬೇಕು. ಯಾಕೆ ಅಂತ ಹೇಳಿದ್ರೆ ಮಧ್ಯದಲ್ಲಿ ಇದು ಝೋನ್ 50% ಲೆವೆಲ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಸೊ that ನಿಮ್ಗೆ ಆ ಮಾರ್ಕಿಂಗ್ ಒಳಗಿತ್ತು ಅಂತ ಹೇಳಿದ್ರೆ ಮಾರ್ಕೆಟ್ ಒಂದ್ಸಲಿ ಸ್ಟಾಪ್ ತಕೊಂಡು ಮೇಲೋಗಿ ಹೀಗೆ ಮಾಡ್ಬೋದು. ಸೊ ನಾವು ಏನೇ ಇದ್ರು ಈ ಝೋನ್ ಅಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ, ಈ ಝೋನ್ ಮತ್ತೆ ಈ ಝೋನ್ ಅಲ್ಲಿ. ಒಂದು ವೇಳೆ ಈ ಝೋನ್ ಬ್ರೇಕ್ ಆಗಿ ಮೇಲೆ ಹೋದ್ರೆ ಏನ್ ಮಾಡ್ಬೋದು ಅಂತ. ಸೊ ಈ ಝೋನ್ ಬ್ರೇಕ್ ಆಗಿ ಮೇಲೆ ಹೋದ್ರೆ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು ಮಾರ್ಕೆಟ್ 24,416, 24,416.30. So ಇಲ್ಲಿವರೆಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಇದು ನಂತರ ಒಂದ ಈ ಝೋನ್ ಅಲ್ಲಿ ವರ್ಕ್ ಆಗ್ಬೇಕು, ಇಲ್ಲ ಮಾರ್ಕೆಟ್ ಈ ಝೋನ್ ಅಲ್ಲಿ ವರ್ಕ್ ಆಗ್ಬೇಕು. ತಪ್ಪಿ ಏನಾದ್ರೂ ಮಾರ್ಕೆಟ್ ಗ್ಯಾಪ್ ಅಪ್ ಓಪನ್ ಆಗಿ ಈ ಝೋನ್ ಒಳಗಿತ್ತಂದ್ರೆ ದಯವಿಟ್ಟು ಟ್ರೇಡ್ ಮಾಡಕ್ ಹೋಗ್ಬೇಡಿ. ಈ ಒಂದು 50 ಪಾಯಿಂಟ್ ಅಲ್ಲಿ ನಿಮ್ಮ ಪ್ರೀಮಿಯಂ, ನಾಳೆ ಗುರುವಾರನೂ ಇದೆ, ಪ್ರೀಮಿಯಂ ಎಲ್ಲ ಡಿಕೆ ಮಾಡ್ಬೋದು. ಡಿಕೆ ಮಾಡಿ ಒಂದು ಮೂಮೆಂಟ್ ಈ ಕಡೆ ಅಥವಾ ಒಂದು ಮೂಮೆಂಟ್ ಈ ಕಡೆ ಕೊಡ್ಬೋದು. ಅದಕ್ಕೋಸ್ಕರ ಒಳಗಿದ್ರೆ 305ರಿಂದ 350ವರೆಗೆ ಯಾವುದೇ ಕಾರಣಕ್ಕೂ ಟ್ರೇಡ್ ಮಾಡಕ್ ಹೋಗ್ಬೇಡಿ. ಅದು ದಾಟಿ ನಿಲ್ಲಿ. ದಾಟಿ ನಿಲ್ಲಿ ಅಂತ ಹೇಳಿದ್ರೆ 15 ನಿಮಿಷ ಕ್ಯಾಂಡಲ್ ಕ್ಲೋಸಿಂಗ್ ಕೊಟ್ಟು ಆಮೇಲೆ ರೀಟೆಸ್ಟ್ ಆದಾಗ ನಾವು ಈ ಸ್ವಿಂಗ್ ಬ್ರೇಕ್ ಆದಾಗ ನಾವು ತಗೊಳ್ಳೋದು. ಸ್ಟಾಪ್ ಲಾಸ್ ತಿರ್ಗಾ ಈ ಲೈನ್ ಒಳಗ್ ಬರಬಾರ್ದು. ಸೊ ನಮ್ ಟಾರ್ಗೆಟ್ ಒಂದಿದೆ ಅಥವಾ ಇದ್ರದ್ದು 50% ಲೆವೆಲ್ ವರೆಗೆ ನಾವು ಎಕ್ಸ್ಪೆಕ್ಟ್ ಮಾಡಿ ಕೂತ್ಕೊಬಹುದು. ಸೊ ಇದನ್ನ ನೋಡ್ಕೊಂಡು ಟ್ರೇಡ್ ಮಾಡಿ. ನಾಳೆ ಎಕ್ಸ್ಪೈರಿ ಇರೋದ್ರಿಂದಾಗಿ ನನ್ನ ಲೆಕ್ಕದಲ್ಲಿ ಒಂದೇ ಮೂವ್ಮೆಂಟ್ ಬರಬೇಕು. ಡಬಲ್ ಟಾಪ್ ಆಗಿದೆ. ಸೊ ನಾಳೆನು ಮಾರ್ಕೆಟ್ ಇಲ್ಲೆಲ್ಲಾರು ಓಪನ್ ಮಾಡಿ ತಿರ್ಗಾ ಒಂದ್ಸಲ ಟಚ್ ಮಾಡಿ ಫಾಲ್ ಆಗ್ಬೋದು. ಈ ಝೋನ್ ಬ್ರೇಕ್ ಆಗಿ ನಿಂತ್ರೆ ಮಾತ್ರ ಅಪ್ಪರ್ ಮೂವ್ಮೆಂಟ್, ಇಲ್ದಿದ್ರೆ ಲೋವರ್ ಮೂವ್ಮೆಂಟ್ ಅನ್ನೇ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸೊ ಏನಾಗುತ್ತೆ ಅಂತ ನಾಳೆ ನೋಡೋಣ. ನಿಮ್ಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ ಫ್ರೆಂಡ್ಸ್ಗೂ ತಿಳಿಸಿ. ಲೈವ್ ಬೇಕಿದ್ರೆ ಬನ್ನಿ ನಮ್ಮೊಟ್ಟಿಗೆ, ಲೈನ್ಸ್ ಬೇಕಿದ್ರೆ ನಮ್ಮೊಟ್ಟಿಗೆ ಜಾಯಿನ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತೇನೆ. Thank you, thank you friends.